ಎಲ್ಲರಿಗೂ ನಮಸ್ಕಾರ. 11ರಿಂದ 990ರವರೆಗಿನ ಮಗ್ಗಿಯನ್ನು ಸುಲಭವಾಗಿ ಬರೆಯುವ ವಿಧಾನವನ್ನು ನೋಡೋಣ. ನಾನು Deepak Nagesh Naik Chandavar. ಮೊದಲಿಗೆ 1ರಿಂದ 9ರವರೆಗಿನ ಮಗ್ಗಿಯನ್ನು ಬರಿತಾ ಹೋಗೋಣ. 1ರ ಮಗ್ಗಿದು ಪಕ್ಕದಲ್ಲಿ 2ರ ಮಗ್ಗಿ ಬರೆದಿದ್ದೇನೆ. ನಂತರ 3, 4, 5, 6, 7, 8, 9. ಇಲ್ಲಿ ತಾವು ನೋಡ್ಬೋದು, 10ರ ಸ್ಥಾನ ಮತ್ತು ಬಿಡಿ ಸ್ಥಾನಗಳ ನಡುವೆ ಒಂದು ಸಣ್ಣ ಅಡ್ಡಗೆರೆ ಇದೆ. ಈ ರೀತಿ ಅಡ್ಡಗೆರೆಯನ್ನು ಹಾಕಿ 1ರಿಂದ 9ರ ಮಗ್ಗಿಯನ್ನು ಮೊದಲಿಗೆ ಬರೆಯುವ ವಿಧಾನವನ್ನು ತಿಳಿಸಿಕೊಟ್ಟಂಥವರು ಜಾನ್ ನೇಪಿಯರ್. ಹಾಗಾಗಿ ಇದನ್ನು ನೇಪಿಯರ್ ಬೋನ್ ಅಂತೇಳಿ ಕರಿತೇವೆ. ಇವರು ಹೇಗೆ ಅತಿ ದೊಡ್ಡ ಸಂಖ್ಯೆಯ ಮಗ್ಗಿಯನ್ನು ಮತ್ತು ಗುಣಾಕಾರವನ್ನು ಮಾಡ್ಬೋದು ಹೇಳುವಂಥದ್ದನ್ನು ನಮಗೆ ಮೊದಲು ತಿಳಿಸ್ಕೊಟ್ಟಂಥವ್ರು. ಹಾಗಾಗಿ ಇದು ನೇಪಿಯರ್ ವಿಧಾನದ ಮೂಲಕ ಹೇಗೆ ದೊಡ್ಡ ದೊಡ್ಡ ಸಂಖ್ಯೆಯ ಮಗ್ಗಿಯನ್ನು ಬರಿತಾ ಹೋಗೋಣ ಹೇಳುವಂಥದ್ದನ್ನು ನೋಡೋಣ. ಈಗ 13ರ ಮಗ್ಗಿ. ನಾವು 13ರ ಮಗ್ಗಿಯನ್ನು ಬರಿಬೇಕಂತಂದರೆ ನಮಗಿಲ್ಲಿ 1ರ ನೇಪಿಯರ್ ಬೋನ್ ಬೇಕು, ನೆಕ್ಸ್ಟು 3ರ ಮಗ್ಗಿಯನ್ನು ಹೊಂದಿರುವಂಥ ನೇಪಿಯರ್ ಬೋನ್ ಬೇಕಾಗ್ತದೆ. ಇಲ್ಲಿ ತಾವು ನೋಡ್ತಿರ್ಬೋದು, ಬಿಡಿ ಸ್ಥಾನದಲ್ಲಿ 3 ಇದೆ, 3ನ್ನು ಬರೀತೇನೆ. 10ರ ಸ್ಥಾನ ಬರೀಬೇಕಂದ್ರೆ ಆ ಎರಡನ್ನು ಕೂಡಿಸಿ ಇಲ್ಲಿ ಬರೀಬೇಕು. ನೆಕ್ಸ್ಟು 100 ಸ್ಥಾನದಲ್ಲಿ 0 ಇದೆ, ಹಾಗೆ ಬರೀತೇನೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ 6 ಇದೆ, 10ರ ಸ್ಥಾನದಲ್ಲಿ 2 + 0 2, ನಂತರ 100 ಸ್ಥಾನದಲ್ಲಿ 0. ಬಿಡಿ ಸ್ಥಾನದಲ್ಲಿ 9 ಇದೆ, 10ರ ಸ್ಥಾನದಲ್ಲಿ 3 + 0 3 ಬರ್ತದೆ, ನಂತರ 0 ಹಾಗೆ ಬರೀತೇನೆ. ನಂತರ ಬಿಡಿ ಸ್ಥಾನದಲ್ಲಿ 2 ಇದೆ, 10ರ ಸ್ಥಾನದಲ್ಲಿ 4 + 1, 4 + 1 ಮಾಡಿದಾಗ 5 ಬರ್ತದೆ, ನಂತರ 100 ಸ್ಥಾನದಲ್ಲಿ 0. ನಂತರ ಬಿಡಿ ಸ್ಥಾನದಲ್ಲಿ 5 ಇದೆ, 5ನ್ನು ಬರೀತಿದ್ದೇನೆ. 10ರ ಸ್ಥಾನಕ್ಕೆ ಎರಡನ್ನು ಕೂಡಿಸ್ಬೇಕು, 5 + 1 6 ಆಗ್ತದೆ, ನಂತರ 0ಯನ್ನು ಹಾಗೆ ಬರೀತೇನೆ. ಈಗ ಬಿಡಿ ಸ್ಥಾನದಲ್ಲಿ ಇಲ್ಲಿ 8 ಇದೆ, 8ನ್ನು ಬರೀತೇನೆ. 10ರ ಸ್ಥಾನಕ್ಕೆ ಅವೆರಡನ್ನು ಕೂಡಿಸ್ಬೇಕಾಯ್ತು, 7 ಬರ್ತದೆ, ನಂತರ ಅಲ್ಲಿ 100 ಸ್ಥಾನದಲ್ಲಿ 0ಯನ್ನು ಹಾಗೆ ಬರೆದಿದ್ದೇನೆ. ಬಿಡಿ ಸ್ಥಾನದಲ್ಲಿ 1 ಇದೆ, 1 ಬರೆದಿದ್ದೇನೆ. 7 + 2 9, ನಂತರ 0. ಹಾಗೆ ಬಿಡಿ ಸ್ಥಾನದಲ್ಲಿ 4, 8 + 2 10, 104 ಅಂತ ಆಯಿತು. ಮತ್ತಲ್ಲಿ 0 ಬರುವಂಥ ಅವಶ್ಯಕತೆ ಇಲ್ಲ. ನಂತರ ಇಲ್ಲಿ ಬಿಡಿ ಸ್ಥಾನದಲ್ಲಿ 7 ಇದೆ, 7ನ್ನು ಬರೆದಿದ್ದೇನೆ. ನಂತರ 9 + 2 11 ಬರ್ತದೆ, 117 ಆಯಿತು. ಬಿಡಿ ಸ್ಥಾನದಲ್ಲಿ 0 ಇದೆ, 100 ಸ್ಥಾನದಲ್ಲಿ ಅವೆರಡನ್ನು ಕೂಡಿಸ್ಬೇಕು, 0, 3 + 0 3 ಬರ್ತದೆ. ನಂತರ 100 ಸ್ಥಾನದಲ್ಲಿ 1, 130. ಈ ರೀತಿಯಾಗಿ ನಾವು 13ರ ಮಗ್ಗಿಯನ್ನು ಬರಿಬೋದು. ಹಾಗೆ ಈಗ 46ರ ಮಗ್ಗಿಯನ್ನು ಬರೆಯುವಂಥ ವಿಧಾನವನ್ನು ನೋಡೋಣ. 46ರ ಮಗ್ಗಿಯನ್ನು ಬರಿಬೇಕಂದ್ರೆ ನಮಗೆ ಮೊದಲು 4ರ ಮಗ್ಗಿ ಬೇಕು, ಜೊತೆಗೆ 6ರ ಮಗ್ಗಿ ಬೇಕು. ಇವೆರಡನ್ನು ಬರೀಲಿಕ್ಕೆ ಇನ್ನೊಂದು ಖಾಲಿ ಬಾಕ್ಸನ್ನು ಇಟ್ಕೊಂಡಿದ್ದೇನೆ. ಬಿಡಿ ಸ್ಥಾನದಲ್ಲಿ 6 ಇದೆ, 6ನ್ನು ಬರೀತಾ ಇದ್ದೇನೆ. ಈಗಿಲ್ಲಿ 4 ಪ್ಲಸ್ 0 ಎಷ್ಟು ಬರ್ತದೆ? 4 ಬರ್ತದೆ. ನಂತರ 0, 46 ಆಯಿತು. ನಂತರ ಬಿಡಿ ಸ್ಥಾನದಲ್ಲಿ 2 ಇದೆ. ಆಮೇಲೆ 8 ಪ್ಲಸ್ 1 9, ನಂತರ 100 ಸ್ಥಾನದಲ್ಲಿ 0. ಇಲ್ಲಿ ಬಿಡಿ ಸ್ಥಾನದಲ್ಲಿ 8 ಇದೆ, 2 ಪ್ಲಸ್ 1 3, ಆಮೇಲೆ 100 ಸ್ಥಾನದಲ್ಲಿ 1. ಬಿಡಿ ಸ್ಥಾನದಲ್ಲಿ 4 ಇದೆ, 6 ಪ್ಲಸ್ 2 8, ನಂತರ 1, 184 ಆಯಿತು. ಬಿಡಿ ಸ್ಥಾನದಲ್ಲಿ 0 ಇದೆ, 3 ಪ್ಲಸ್ 0 3, ನಂತರ 2 ಹಾಗೆ ಬರೆಯುವಂಥದ್ದು, 230. ಬಿಡಿ ಸ್ಥಾನದಲ್ಲಿ 6 ಇದೆ, 4 3 7, ನಂತರ 2 ಹಾಗೆ ಬರೆಯುವಂಥದ್ದು, 276. ಬಿಡಿ ಸ್ಥಾನದಲ್ಲಿ 2 ಇದೆ, 8 4 12, 12ರಲ್ಲಿ ಇಲ್ಲಿ ನಾವು ನೆನಪಿಟ್ಕೊಂಡಿರಬೇಕು ಒಂದು ಕ್ಯಾರಿ ಆಗ್ತದೆ, ಅದು ಮೊದಲು ಮುಂದಿನ ಸ್ಥಾನಕ್ಕೆ 100ರ ಸ್ಥಾನಕ್ಕೆ. ಹಾಗೆ ಮೇಲ್ಗಡೆ ಒಂದನ್ನು ಬರೀತಿದ್ದೇನೆ. ಹಾಗೆ ಇಲ್ಲಿ 100 ಸ್ಥಾನದಲ್ಲಿ 2 ಇದೆ, 2 ಬರೆದಿದ್ದೇನೆ. ಈಗ ಇಲ್ಲೇನಾಯ್ತು ಅಂತಂದರೆ 2 ಪ್ಲಸ್ 1 ಮಾಡಬೇಕಾಯ್ತು ನಾನು. 2 ಪ್ಲಸ್ 1 ಮಾಡಿದ್ರೆ 3 ಬರ್ತದೆ, ಅಂದ್ರೆ ಉತ್ತರ 322. ಹಾಗೆ ಬಿಡಿ ಸ್ಥಾನದಲ್ಲಿ 8 ಇದೆ, 4 ಪ್ಲಸ್ 2 6, 6 ಬರೆದಿದ್ದೇನೆ, ಜೊತೆಗೆ 3 ಬರೆದಿದ್ದೇನೆ, 368. ಹಾಗೆ ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ 4 ಇದೆ, ಆಮೇಲೆ 10ರ ಸ್ಥಾನಕ್ಕೆ ಎರಡನ್ನು ಕೂಡಿಸ್ಬೇಕಾಯ್ತು, 11 ಬರ್ತದೆ. 11ರಲ್ಲಿ ಒಂದನ್ನು 10ರ ಸ್ಥಾನದಲ್ಲಿ ಬರೆದಿದ್ದೇನೆ, ಇನ್ನೊಂದನ್ನು ನಾನು ಒಂದನ್ನು ಕ್ಯಾರಿ ಮಾಡ್ತಿದ್ದೇನೆ 100ರ ಸ್ಥಾನಕ್ಕೆ. ಹಾಗೆ ಅಲ್ಲಿ 3 ಇದೆ 100 ಸ್ಥಾನದಲ್ಲಿ, ಆ 3 ಸಹ ಇಲ್ಲಿ ಬರೀತೇನೆ. ಈಗ 3 ಪ್ಲಸ್ 1 4 ಆಗ್ತದೆ, 414 ಅಂತ ಆಯಿತು. ಆಮೇಲೆ ಬಿಡಿ ಸ್ಥಾನದಲ್ಲಿ 0, 6 ಪ್ಲಸ್ 0 6, ನಂತರ 100 ಸ್ಥಾನದಲ್ಲಿ 4 ಬರೀತೇನೆ, ಅದು 460. ಈ ರೀತಿಯಾಗಿ ನಾವು 46ರ ಮಗ್ಗಿಯನ್ನು ಬರೀತಾ ಇದ್ದೇವೆ. ಈಗ ನಾವು 94ರ ಮಗ್ಗಿಯನ್ನು ಬರೆಯೋಣ. 94ರ ಮಗ್ಗಿಯನ್ನು ಬರಿಬೇಕಂದ್ರೆ ನಂಗೆ 9ರ ಮಗ್ಗಿ ಬೇಕು, ಜೊತೆಗೆ 4ರ ಮಗ್ಗಿ ಬೇಕು. ಇಲ್ಲಿ ನಾನೊಂದು ಕೆಲಸ ಮಾಡ್ಕೊಳ್ತೇನೆ ಅಂತಂದರೆ, ಈ 4ರ ಮಗ್ಗಿಯನ್ನು 9ರ ಮಗ್ಗಿ ಹತ್ತಿರದಲ್ಲಿ ಇಟ್ಕೊಳ್ತೇನೆ, ಪಕ್ಕದಲ್ಲಿ ಇಟ್ಕೊಳ್ತೇನೆ. ನೋಡಿ, ಹೀಗೆ ಇಟ್ಕೊಂಡಿರ್ತೇನೆ. ಹೀಗೆ ಇಟ್ಕೊಂಡಿರುವಾಗ ಅಲ್ಲ ಮಧ್ಯದಲ್ಲಿ ನಮಗೊಂದು ಸಮಾಂತರ ಚತುರ್ಭುಜ ಕಾಣಿಸ್ತಾ ಇದೆ. ಅಂದರೆ ಆ ಸಮಾಂತರ ಚತುರ್ಭುಜದಲ್ಲಿರುವಂತಹ ಅಂಕಿಗಳನ್ನು ನಾವು ಕೂಡಿಸ್ಬೇಕು ಅನ್ನುವಂಥ ಅರ್ಥವನ್ನು ಇದು ಸೂಚಿಸ್ತದೆ. ಜೊತೆಗೆ ಈವರೆಗೆ ನಾವು ಬಿಡಿ ಸ್ಥಾನದಲ್ಲಿ 4 ಅಂತ ಹೇಳಿ ಬರ್ಕೊಂಡು ಬಿಡಿ ಸ್ಥಾನ ಬರಿತಿದ್ದೇವೆ. ಹಾಗೆ ನಾವು 100 ಸ್ಥಾನದಿಂದಲೂ ಪ್ರಾರಂಭ ಮಾಡ್ಬೋದು. ಇಲ್ಲಿ 100 ಸ್ಥಾನದಲ್ಲಿ 0 ಇದೆ, ನಾನು 0 ಬರಿತಿದ್ದೇನೆ. ನಂತರ 10ರ ಸ್ಥಾನಕ್ಕೆ ಹೋಗ್ತೇನೆ, ಅವೆರಡನ್ನು ಕೂಡಿಸ್ಬೇಕು, ಈಗಾಗಲೇ ಗೊತ್ತಿದೆ. 9 ಪ್ಲಸ್ 0 9 ಆಗ್ತದೆ. ನಂತರ ಬಿಡಿ ಸ್ಥಾನದಲ್ಲಿ 4 ಇದೆ. ಹೀಗೂ ಸಹ ಬರಿಬೋದು. ಅಂದರೆ 100 ಸ್ಥಾನದಿಂದ ಪ್ರಾರಂಭ ಮಾಡಿ ಬಿಡಿ ಸ್ಥಾನದವರೆಗೆ ಅಂಕಿಗಳನ್ನು ಸಹ ಇಲ್ಲಿ ಜಾನ್ ನೇಪಿಯರ್ ಸ್ಕೇಲ್ ಮೂಲಕ ನಾವು ಮಗ್ಗಿಯನ್ನು ಬರಿತಾ ಹೋಗ್ಬೋದು ಹೇಳುವಂಥದ್ದನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ಈ ರೀತಿ ಮಾಡ್ತಿದ್ದೇನೆ. ಈಗ ಇಲ್ಲಿ 100 ಸ್ಥಾನದಲ್ಲಿ 1 ಇದೆ, 8 ಪ್ಲಸ್ 0 8 ಆಗ್ತದೆ. ನಂತರ ಬಿಡಿ ಸ್ಥಾನದಲ್ಲಿ 8 ಇದೆ, 8ನ್ನು ಬರೀತೇನೆ. ಇಲ್ಲಿ 100 ಸ್ಥಾನದಲ್ಲಿ 2 ಇದೆ, 7 ಪ್ಲಸ್ 1 8, ಆಮೇಲೆ ಬಿಡಿ ಸ್ಥಾನದಲ್ಲಿ 2 ಇದೆ. ಹಾಗೆ 100 ಸ್ಥಾನದಲ್ಲಿ 3 ಇದೆ, 6 ಪ್ಲಸ್ 1 7 ಆಗ್ತದೆ. ನಂತರ ಬಿಡಿ ಸ್ಥಾನದಲ್ಲಿ 6ನ್ನು ಬರ್ತಿದ್ದೇನೆ. ಇಲ್ಲಿ 100 ಸ್ಥಾನದಲ್ಲಿ 4 ಇದೆ, 5 ಪ್ಲಸ್ 2 7. ನಂತರ ನಾನು ಇಲ್ಲಿ ಬಿಡಿ ಸ್ಥಾನದಲ್ಲಿ 0 ಇದೆ, 0ಯನ್ನು ಬರೆದಿದ್ದೇನೆ. ಹಾಗೆ 100 ಸ್ಥಾನದಲ್ಲಿ 5 ಇದೆ, 4 ಪ್ಲಸ್ 2 6, ನಂತರ ಬಿಡಿ ಸ್ಥಾನದಲ್ಲಿ 4. 100 ಸ್ಥಾನದಲ್ಲಿ 6, 3 ಪ್ಲಸ್ 2 5, ನಂತರ ಬಿಡಿ ಸ್ಥಾನದಲ್ಲಿ 8. 7 100 ಸ್ಥಾನದಲ್ಲಿದೆ, 2 3, 2 ಪ್ಲಸ್ 3 5, ನಂತರ ಬಿಡಿ ಸ್ಥಾನದಲ್ಲಿ 2. ಹಾಗೆ 100 ಸ್ಥಾನದಲ್ಲಿ 8, 1 ಪ್ಲಸ್ 3 4, ನಂತರ ಬಿಡಿ ಸ್ಥಾನದಲ್ಲಿ 6. 9 100 ಸ್ಥಾನದಲ್ಲಿ 0 ಪ್ಲಸ್ 4 4, ಹಾಗೆ ಬಿಡಿ ಸ್ಥಾನದಲ್ಲಿ 0. ಈ ರೀತಿಯಾಗಿ ನಾವು 94ರ ಮಗ್ಗಿಯನ್ನು ಬರಿತಿದ್ದೇವೆ. ಹೀಗೆ ನಾವು 94ರ ಮಗ್ಗಿಯನ್ನು ಬರಿಬೋದು. ಇಲ್ಲಿ ತಾವು ನೋಡ್ತಿದ್ದೀರಿ ಅತ್ಯಂತ ದೊಡ್ಡ ಸಂಖ್ಯೆ 932ರ ಮಗ್ಗಿಯನ್ನು ಬರೆಯುವ ವಿಧಾನ. 932ರ ಮಗ್ಗಿಯನ್ನು ಬರೀಬೇಕಂದ್ರೆ 9ರ ಮಗ್ಗಿ ಬೇಕು. ಅದರ ಪಕ್ಕದಲ್ಲಿ 3ರ ಬಗ್ಗೆ ಬರೆದಿದ್ದೇನೆ, ಅಲ್ಲಿ ಪಕ್ಕದಲ್ಲಿ 2ರ ಮಗ್ಗಿಯನ್ನು ಬರೆದಿದ್ದೇನೆ. ಈಗ ಇಲ್ಲಿ ತಾವು ನೋಡ್ಬೋದು, ಇಲ್ಲಿ 1000 ಸ್ಥಾನದಲ್ಲಿ 0 ಇದೆ, 0 ಬರೆದಿದ್ದೇನೆ. ನಂತರ 100 ಸ್ಥಾನ ಅಂತಂದರೆ 9 ಪ್ಲಸ್ 0 ಅಂದರೆ ಒಂದು ಸಮಾಂತರ ಚತುರ್ಭುಜ ಅಂತ ತೋರಿಸ್ಲಿಕ್ಕೆ ಆ ರೀತಿ ಮಾಡ್ತಿದ್ದೇನೆ. 9 ಪ್ಲಸ್ 0 ಅದನ್ನು ಕೂಡಿಸ್ಬೇಕು, 9 ಬರ್ತದೆ. ನಂತರ ಇನ್ನೊಂದು ಸಮಾಂತರ ಚತುರ್ಭುಜ ನೋಡ್ತಿದ್ದೇವೆ, ಅಲ್ಲಿ 3 ಪ್ಲಸ್ 0 ಮಾಡ್ತೇವೆ, ಅಲ್ಲಿ 3 ಬರ್ತದೆ. ನಂತರ ಬಿಡಿ ಸ್ಥಾನದಲ್ಲಿ ನಾವೇನು ಬರಿತೇವೆ, 2ನ್ನು ಬರೀತೇವೆ. ಈಗ ಇಲ್ಲಿ 1000 ಸ್ಥಾನದಲ್ಲಿ 1 ಇದೆ, 1 ಬರೆದಿದ್ದೇನೆ. ನಂತರ ತಮಗೆಲ್ಲ ಗೊತ್ತಿದೆ 8 ಪ್ಲಸ್ 0 ಮಾಡಬೇಕಲ್ಲಿ ಸಮಾಂತರ ಚತುರ್ಭುಜ ಇದೆ. ನಂತರ 6 ಪ್ಲಸ್ 0 ಮಾಡಬೇಕು, ಅದು 6 ಬರ್ತದೆ. ಹಾಗೆ ಬಿಡಿ ಸ್ಥಾನದಲ್ಲಿ 4 ಇದೆ. ಈ ರೀತಿಯಾಗಿ ನಾವು 932ರ ಮಗ್ಗಿಯನ್ನು ಬರೀಲಿಕ್ಕೆ ಹೊರಟಿದ್ದೇವೆ. ಇಲ್ಲೀಗ ತಾವು ನೋಡ್ತಿದ್ದೀರಿ, ಸಾವಿರ ಸ್ಥಾನದಲ್ಲಿ 2 ಇದೆ, 2ನ್ನು ಬರೆದಿದ್ದೇನೆ. ಜೊತೆಗೆ 100 ಸ್ಥಾನದಲ್ಲಿ ಅವೆರಡನ್ನು ಕೂಡಿಸ್ಬೇಕು, 7 + 0 7. ಹಾಗೆ 10ರ ಸ್ಥಾನದಲ್ಲಿ ಅವೆರಡನ್ನು ಕೂಡಿಸ್ಬೇಕು, 9 + 0 9, ನಂತರ 6. ಹಾಗೆ ಇಲ್ಲಿ ಬಿಡಿ ಸ್ಥಾನದಲ್ಲಿ 3 ಇದೆ, 6 + 1 7, ನಂತರ 2 + 0 2, ನಂತರ 8, 3728. ಹಾಗೆ ಸಾವಿರ ಸ್ಥಾನದಲ್ಲಿ 4 ಇದೆ, 5 + 1 6. ಹಾಗೆ ಮತ್ತು ಪುನಃ ಇಲ್ಲಿ ಸಮಾಂತರ ಚತುರ್ಭುಜ ಇದೆ, 5 + 1 6 ಆಗ್ತದೆ. ನಂತರ ಬಿಡಿ ಸ್ಥಾನದಲ್ಲಿ 0 ಬರ್ತದೆ. ಹಾಗೆ ಸಾವಿರ ಸ್ಥಾನದಲ್ಲಿ 5 ಇದೆ, 4 + 1 5 ಬರ್ತದೆ, 8 + 1 9 ಬರ್ತದೆ ಹತ್ತರ ಸ್ಥಾನದಲ್ಲಿ. ನಂತರ ಬಿಡಿ ಸ್ಥಾನದಲ್ಲಿ 2ನ್ನು ಬರಿತೇವೆ, 5592 ಆಗ್ತದೆ. ನಂತರ ಸಾವಿರ ಸ್ಥಾನದಲ್ಲಿ 6 ಇದೆ, 3 + 2 ಮಾಡ್ತೇವೆ, 5 ಬರ್ತದೆ. ನಂತರ ಇನ್ನೊಂದು ಸಮಾಂತರ ಚತುರ್ಭುಜ ಇದೆ, 1 + 1 ಮಾಡ್ತೇವೆ, ಆವಾಗಲ್ಲೂ 2 ಬರ್ತದೆ. ನಂತರ ಬಿಡಿ ಸ್ಥಾನದಲ್ಲಿ 4. ಈ ರೀತಿಯಾಗಿ 6524 ಬರ್ತಾ ಇದೆ. ಹಾಗೆ ಸಾವಿರ ಸ್ಥಾನದಲ್ಲಿ 7 ಇದೆ, ನಂತರ ಇವೆರಡನ್ನು ಕೂಡಿಸ್ಬೇಕು, 4 ಆಗ್ತದೆ. ನಂತರ ಇವೆರಡನ್ನು ಕೂಡಿಸ್ಬೇಕು, 5 ಆಗ್ತದೆ. ಅದನ್ನು ಹತ್ತರ ಸ್ಥಾನದಲ್ಲಿ ಬರ್ತೇವೆ. ನಂತರ 6ನ್ನು ಬಿಡಿ ಸ್ಥಾನದಲ್ಲಿ ಬರಿತಿದ್ದೇವೆ. ಸಾವಿರ ಸ್ಥಾನದಲ್ಲಿ 8 ಬರೆದಿದ್ದೀನಿ, ಮತ್ತು 100 ಸ್ಥಾನಕ್ಕೆ ಇವೆರಡನ್ನು ಕೂಡಿಸಿ ಬರೀತೇನೆ, 3 ಆಗ್ತದೆ. 7 ಮತ್ತು 1 8, ಅವೆರಡನ್ನು ಬರೀತಿದ್ದೇನೆ. ನಂತರ ಬಿಡಿ ಸ್ಥಾನದಲ್ಲಿ 8 ಇದೆ, 8388 ಆಯಿತು. ಹಾಗೆ ಸಾವಿರ ಸ್ಥಾನದಲ್ಲಿ 9 ಇದೆ, 3 + 0 3 ಆಗ್ತದೆ. ಹಾಗೆ 2 + 0 2 ಆಗ್ತದೆ. ಜೊತೆಗೆ ಸಾವಿರ ಸ್ಥಾನದಲ್ಲಿ 0 ಇದೆ. ಈ ರೀತಿಯಾಗಿ ನಾವು 932ರ ಮಗ್ಗಿಯನ್ನು ನಾವು ಬರೆದಿದ್ದೇವೆ. ಹೀಗೆ ಎಷ್ಟು ದೊಡ್ಡ ಸಂಖ್ಯೆ ಬೇಕಾದ ಮಗ್ಗಿಯನ್ನು ನಾವು ಇದರ ಮೂಲಕ ನೇಪಿಯರ್ ಬೋನನ್ನು ಉಪಯೋಗಿಸಿ ಬರಿಬೋದು. ತಾವು ಈ ಒಂದು ವಿಡಿಯೋವನ್ನು ನೋಡಿ ಸಂತೋಷ ಪಟ್ಟಿದ್ದೀರ ಅಂತ ತಿಳ್ಕೊಳ್ತಾ, thank you for watching. ಎಲ್ಲರಿಗೂ ನಮಸ್ಕಾರಗಳು.